ಎಲ್ಲಿ ಅವ್ರು ಬರಲೇ ಇಲ್ವಲ್ಲ ದುಡ್ಡು ತಗೊಂಡು? ಹ್ಞೂ ಯಾವಾಗ ಬರ್ತಾರೆ? ಈ ಸೇಳಿನೂ ನನ್ನ ಗಂಡನ ಬರೋಷ್ಟರಲ್ಲಿ ದುಡ್ಡು ಇಸ್ಕೊಂಡ್ಬಿಡ್ಬೇಕು. ಹ್ಞೂ ಅಲ್ಲ ಬಂದ್ರೂ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು ನನ್ನ ನಿರ್ಧಾರ. ನಾನು ಕೇಸ್ ವಾಪಸ್ ತಗೊಂಡ್ರೆ ಆ ಸುರೇಶನ್ನ ಬಿಡೋದು, ಇಲ್ಲಿದ್ರೆ ಬಿಡಲ್ಲ. ಹ್ಞೂ ಸುಮ್ಮನೆ ಕೋರ್ಟಿಗೆ ಹೋಗಿ ಅಲ್ದಾಡ್ಕೊಂಡು ಅಲ್ಲಿ ಶಿಕ್ಷೆ ಅನುಭವಿಸಿ ಒಂದು ತಿಂಗಳು ತಕನ ಆಮೇಲೆ ದುಡ್ಡು ಕಟ್ಟಿ ಬಿಡಿಸ್ಕೊಂಬರ್ಬೇಕು. ಅದ್ರ ಬದಲಿಗೆ ನನಗೆ ದುಡ್ಡು ಕೊಟ್ರೆ ಈಗಲೇ ಬಿಡಿಸ್ಕೊಂಬರ್ಬೋದು. ಹ್ಮ್ ಅದಕ್ಕೆ ಅಪ್ಪ ಅಮ್ಮನು ಒಳ್ಳೆ ಐಡಿಯಾನೇ ಉಪಯೋಗಿಸವ್ರೆ, ನನಗೂ ಒಳ್ಳೆ ದುಡ್ಡಾಗುತ್ತೆ ಬಿಡು. ಹ್ಮ್ ನನ್ನ ಮಗ ಇನ್ನೊಂದ್ಸಲ ನನ್ನ ತಂಟಿಗೂ ಬರಲ್ಲ, ಲೋಪರ್ ನನ್ನ ಮಗ. ಶಿಲ್ಪ ಶಿಲ್ಪ, ಯಾಕೆ ಯಾರನ್ನೋ ನೋಡ್ತಾ ಇದೀಯಾ ನಗ್ತಾನ? ಏನೂ ಇಲ್ಲ, ಯಾರೋ ಬರ್ಬೇಕಾಗಿತ್ತು ಆ ಸುರೇಶರ ಅಪ್ಪ ಅಮ್ಮ, ಅದಕ್ಕೆ ನೋಡ್ತಾ ಇದ್ದೆ ಯಾವಾಗ ಬರ್ತಾರೆ ಅಂತಾನ. ಹ್ಮ್ ಏನ್ ಸಮಾಚಾರ? ಊಟ ಮಾಡ್ದ? ಹ್ಮ್ ಸುರೇಶರ ಅಪ್ಪ ಅಮ್ಮ ಬರ್ತಾರ ಇಲ್ಲಿಗ? ಯಾಕೆ, ಏನಕ್ ಬರ್ತಾರಂತೆ? ನೀನ್ ಯಾಕೆ ಅದಕ್ಕೆ ನಗ್ತಾ ಇದೀಯಾ? ಯಾಕೆಂದ್ರೆ ನನಗೆ ಬಂಪರ್ ಲಾಟ್ರಿ ಬಡಿತಲ್ಲ, ಅದಕ್ಕೆ ಕಣೆ ರಾಣಿ. ಹಾ, ಲಾಟ್ರಿ ಹೊಡೆದೆ ಯಾರಿಗ್ ತಾನೆ ಖುಷಿ ಆಗಲ್ಲ ಹೇಳು? ಹಾ, ನಿನಗೂ ಖುಷಿ ಆಗುತ್ತೆ ತಾನೆ? ಅದಕ್ಕೆ ನನಗೆ ಖುಷಿ ಆಗಿದೆ, ನಗ್ತಾ ಇದ್ದೀನಿ. ಹಾ, ನಾನು ನೋವು ಅನುಭವಿಸಿದ್ಕೂ ಇವತ್ತು ನನಗೆ ಸಂತೋಷ ಆಗ್ತಿದೆ. ಹಾ, ಅದಕ್ಕೆ ನಗ್ತಾ ಇದ್ದೀನಿ. ಸಂತೋಷ ಆದಾಗ ನಗ್ದೆ ಇನ್ನೇನು ಅಳಕ್ಕಾಗುತ್ತ? ಏನೇ ಹೇಳ್ತಾ ಇದೀಯ ಶಿಲ್ಪ, ನಿನಗೆ ಲಾಟ್ರಿ ಹೊಡಿತಾ? ಲಾಟ್ರಿ ಟಿಕೆಟ್ ತಗೊಂಡಿದ್ದ? ಹಾ? ಹ್ಮ್ ಹೌದು, ಆ ಸುರೇಶ್ನಿಂದ ನನಗೆ ಲಾಟ್ರಿ ಹೊಡೆದೈತೆ. ಸುರೇಶನ? ಸುರೇಶ್ನಿಂದ ನಿನಗೆ ಲಾಟ್ರಿ ಹೊಡಿತಾ ಅಂದ್ರೆ ಏನೇ ನಿನ್ ಮಾತಿನ ಅರ್ಥ? ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಏನೊಂದ್ ಸ್ವಲ್ಪ ಬಿಡಿಸಿ ಹೇಳೆ ಶಿಲ್ಪ. ಏನ್ ಲಾಟ್ರಿ ಹೊಡಿತೆ? ಏನೋ ಅವ್ನ್ ಲಾಟ್ರಿ ಟಿಕೆಟ್ ತಂದು ಕೊಟ್ಟಿದ್ನ ನಿನ್ಗೇನಾದ್ರೂ? ನೀನು ಅವನು ಜೊತೆಲಿದ್ದಾಗ ಅದ್ರದ್ ಲಾಟ್ರಿ ಹೊಡಿತಾ? ಅಯ್ಯೋ, ನಿನ್ಗೆ ಅದೆಲ್ಲ ಅರ್ಥ ಆಗಲ್ಲ, ಹೇಳ್ತೀನಿ ಬಾ. ಅದು ಸೀಕ್ರೆಟ್ ಆಗಿ ಹೇಳೋಂಥದ್ದು, ಇಲ್ಲೆಲ್ಲ ನಾವು ಹೊರಗಡೆ ಹೇಳಂಗಿಲ್ಲ. ಇರ್ಲಿ, ಇರು ಒಂದ್ ನಿಮಿಷ. ಹ್ಮ್ ಸುರೇಶ್ ಅವರ ಅಪ್ಪ ಅಮ್ಮ ಬರ್ತಾರೆ, ಆಮೇಲೆ ನಿನಗೆ ಗೊತ್ತಾಗುತ್ತೆ ಏನ್ ಲಾಟ್ರಿ ಹೊಡೆದೈತಿ ಅಂತಾನ. ಹ್ಮ್ ಬಂದೇ ಬಿಟ್ರಲ್ಲ, ಬಾರಣ, ಬರಿ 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 ಒಳಕ್ಕೆ.
ಈಗಳಮ್ಮ ಶಿಲ್ಪಮ್ಮ, ಇದ್ರಾಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡೈತಿ ಈ ಕವರ್ನಾಗೆ. ಹ್ಞೂ.
ಎಲ್ಲಣ್ಣ ತೆಗೆದು ಕೊಡು. ಹಾ ನೋಡೋಣ, ತಕ್ಕೊಡ್ರಿ ಬೇಗ, ತೆಗೆದು ತೋರಿಸ್ರಿ ಬೇಗ.
ಆಯ್ತಿರಮ್ಮ, ತೆಗೆದು ತೋರಿಸ್ತೀನಿ. ಹ್ಞೂ. ಈಗಳಮ್ಮ ಶಿಲ್ಪಮ್ಮ, ಇದ್ರಾಗ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡೈತೆ, ನಾವು ಸರಿಯಾಗಿ ಎಣಿಸ್ಕೊಂಡು ತಂದಿದ್ದೀವಿ. ನಿನಗೂ ಅನುಮಾನ ಇದ್ದರೆ ತಗೋ ಒಂದ್ಸಲ ಎಣಿಸ್ಕೊ. ಹಾಂ.
ಇರ್ಲಿ ಬಿಡೋಣ, ಪರವಾಗಿಲ್ಲ, ಎಣ್ಸ್ಕೊಂಡ್ ತಂದಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಏನು ತೊಂದರೆ ಇಲ್ಲ. ಹಾ ಸರಿ ಕೊಡಿ. ಏನೋ ನೀವು ಕಣ್ಣೀರ್ ಹಾಕ್ತಾ ಇದ್ದೀರಲ್ಲ ಅಂತನ ಈ ದುಡ್ಡು ತಗೊಂತಾ ಇದ್ದೀನಿ ಅಷ್ಟೇನೆ. ಅಷ್ಟು ಬಿಟ್ರೆ ನನಗೆ ನಿಮ್ಮ ಮಗನ ಮೇಲೆ ಒಂದು ಸ್ವಲ್ಪನೂ ಕರುಣೆ ಇನ್ನೋದಿಲ್ಲ. ನಿಮ್ಮಿಬ್ರು ಮಕ ನೋಡ್ಕೊಂಡು ಅಷ್ಟೇನೆ ಈ ದುಡ್ಡು ತಗೊಂಡು ನಾನು ನಿಮ್ಮ ಮಗನ ಜೈಲಿಂದ ಬಿಡ್ಸಕ್ಕೆ ಒಪ್ಕೊಂತಾ ಇದ್ದೀನಿ, ಒಪ್ಕೊಂಡಿದ್ದೀನಿ. ಹಾ ಅಷ್ಟೇನೆ.
ಗೊತ್ತಮ್ಮ ನಮಗೆ, ನೀನು ನಮ್ಮಿಬ್ರು ಮುಖ ನೋಡ್ಕೊಂಡು ನಮ್ಮ ಮಗುನ ಬಿಡುಗಡೆ ಮಾಡ್ಸಕ್ಕೆ ಒಪ್ಕೊಂಡಿದ್ಯ ಅಂತ ಚೆನ್ನಾಗಿ ಗೊತ್ತು ನಮಗೆ. ಹಾಂ, ನಿನಗೆ ದೇವ್ರು ಒಳ್ಳೇದು ಮಾಡಲಿ. ತಗ ದುಡ್ಡು. ಯಾವಾಗ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಾ? ಹಾಂ, ನಾಳೆನೇ ಹೋಗ್ತೀನಿ ಅಕ್ಕ. ಹಾಂ, ನಾಳೆನೇ ಹೋಗಿ ಕಂಪ್ಲೇಂಟ್ ವಾಪಸ್ ತಂತೀನಿ. ನೀವೇನು ಚಿಂತೆ ಮಾಡಬೇಡಿ, ನಾನಿದ್ದಂಗೆನೆ. ನಿಮ್ಮ ಮಗುನ ಬಿಡಿಸ್ಕೊಂಡು ಬರೋ ಜವಾಬ್ದಾರಿ ನಂದು. ಹಾಂ, ಅಂದ್ರೆ ಇವಳ ಮಗನ್ ಕಂಪ್ಲೇಂಟ್ ವಾಪಸ್ ತಮಕ್ಕೆ ಇವಳು ದುಡ್ಡು ಇಸ್ಕೊಂತ ಇದ್ದಾಳ ಅವ್ರ ಅಪ್ಪ ಅಮ್ಮಂತಾಗೆ. ಅಯ್ಯೋ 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 ಅಯ್ಯೋ, ಎಂಥ ಕಿಲಾಡಿ ಈ ಶಿಲ್ಪ. ದುಡ್ಡು ಸಿಗುತ್ತೆ ಅಂದ್ರೆ ಏನು ಬೇಕಾದ್ರೂ ಮಾಡೋಕ್ಕೆ ಏಸೋಳಲ್ಲ. ನೋಡ್ದ, ಕಿಡ್ನಾಪ್ ಮಾಡಿ ಅಷ್ಟೆಲ್ಲ ನಾ ಕಷ್ಟ ಅನುಭವಿಸಿದ್ರು ದುಡ್ಡು ಕೊಡ್ತೀವಿ ಅಂದ ತಕ್ಷಣ ನಾ ಹೆಂಗೆ ಪೊಲೀಸ್ ಕಂಪ್ಲೇಂಟ್ ವಾಪಸ್ ತಂತೀನಿ ಅಂತ ಹೇಳ್ತಾ ಇದ್ದಾಳೆ. ಓ, ಇದಕ್ಕೇನ ಲಾಟ್ರಿ ಹೊಡೆದೈತೆ ಅಂತ ಹೇಳ್ತಾ ಇದ್ದಿದ್ದು. ಆ ಇಪ್ಪತ್ತೈದು ಸಾವಿರ ರೂಪಾಯಿ, ಅಯ್ಯಯ್ಯಪ್ಪ, ನೂರಲ್ಲ ಇನ್ನೂರಲ್ಲ, ಒಂದೇ ಸಲ ಸಿಗುತ್ತೆ ಅಂದರೆ ಯಾರಿಗೆ ತಾನೇ ಆಸೆ ಆಗಲ್ಲ. ಹಾಂ, ಅಯ್ಯೋ ಅಯ್ಯೋ, ಏನು ಅದೃಷ್ಟನಪ್ಪ ಈ ಶಿಲ್ಪಂದು. ಒಂಥರ ಲಾಟ್ರಿ ಹೊಡೆದಂಗೆನೆ ಅವಳು ಹೇಳ್ದಂಗೆ. ಹ್ಮ್
ತಾಳಮ್ಮ ಶಿಲ್ಪಮ್ಮ, ಹಾಂ, ಈ ದುಡ್ಡು ತಗೊಂಡು ನನ್ನ ಮಗುನ ಆದಷ್ಟು ಬೇಗ ಮನೆಗೆ ಕರ್ಕೊಂಬರಮ್ಮ. ಹಾಂ, ನಿನಗೆ ಪುಣ್ಯ ಬರುತ್ತೆ, ಒಳ್ಳೇದಾಗಲಿ. ತಗೋ, ನಮಗೆ ದುಡ್ಡು ಮುಖ್ಯ ಅಲ್ಲ, ನಮ್ಮ ಮಗನೇ ಮುಖ್ಯ. ಹಾಂ, ಇಂಥ ದುಡ್ಡ ಎಷ್ಟು ಬೇಕಂದ್ರೂ ದುಡಿಬೋದು. ಮಗನೇ ಜೈಲಾಗಿಂದನ ಬರಲಿಲ್ಲ ಅಂತಂದರೆ ನಾವು ಅದೇ ಚಿಂತೆಯಲ್ಲೇ ಇರಬೇಕಾಗುತ್ತೆ, ದುಡಿಯೋಕ್ಕೂ ಆಗಲ್ಲ. ಹಾಂ, ದುಡ್ಡು ಬರಲ್ಲ ನಮಗೆ. ಹಾಂ, ಮಗನೂ ಜೈಲ್ನಾಗಿದ್ದಂಗೆ ಆಗುತ್ತೆ. ಈ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಹಾಂ, ನಮಗೆ ಇರೋನೊಬ್ಬ ಮಗ, ಅವನು ದೊಡ್ಡವನು, ಅಲ್ಲೆಲ್ಲೋ ಸೇರ್ಕೊಂಡು ಹೆಂಡ್ತಿ ಜೊತೆಗೆ ಅಲ್ಲೆಲ್ಲೋ ಇದ್ದಾನೆ. ಈಗ ನಮಗೆ ಅಂತ ಆಸರೆ ಆಗಬೇಕಾಗಿರೋನು ಇವನೊಬ್ಬನೇ. ಇವನು ಕಳ್ಕೊಂಡು ನಾವು ಹೆಂಗಮ್ಮ ನೆಮ್ಮದಿಯಾಗಿರೋಕ್ಕಾಗುತ್ತೆ? ಅದಕ್ಕೆ ದುಡ್ಡು ಕೊಡ್ತಾಯಿದ್ದೀವಿ, ತಗೋ.
ನೀವೇನೋ ನಿಮ್ಮ ಮಗುನ ಜೈಲಿಂದ ಬಿಡಿಸ್ಕೊಂಬರಕ್ಕೆ ದುಡ್ಡು ಕೊಡ್ತಾ ಇದ್ದೀರಾ, ಆದ್ರೆ ನಾನೇನೇನು ದುಡ್ಡಿಗೆ ಆಸೆ ಪಟ್ಟು ನಿಮ್ಮ ಮಗುನ ಬಿಡ್ಸಕ್ ಒಪ್ಕೊಂಡಿಲ್ಲ ಅಕ್ಕ. ಆ ಈಗಲೇ ಹೇಳ್ತಾ ಇದ್ದೀನಿ, ಆ ಥರ ಎಲ್ಲ ತಪ್ಪು ತಿಳ್ಕೊಂಬಕ್ಕೆ ಹೋಗ್ಬೇಡಿ. ನಿಮ್ಮ ಕಷ್ಟ ನೋಡಿ, ನಿಮ್ಮಿಬ್ರು ಕಣ್ಣೀರು ನೋಡಿ ನಾನು ದುಡ್ಡಿಸ್ಕೊಂಡು ಒಪ್ಕೊಂತ ಇರೋದಷ್ಟೇನೆ. ದುಡ್ಡು ಏನಕ್ಕಂದ್ರೆ ನನಗೂ ಜೀವನಕ್ಕೆ ಬೇಕಲ್ವಾ. ನನ್ನ ಗಂಡ ನೋಡಿದ್ರೆ ಕುಡ್ಕ, ಆ ಸೇಳಿ ನೋಡಿದ್ರೆ ಯಾವಾಗ ಹೆಂಗಿರ್ತಾಳೆ ಅಂತ ಹೇಳಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇನೆ. ನನಗೂ ಉಪಯೋಗಕ್ಕಾಗುತ್ತೆ, ನಿಮ್ಮ ಮಗನೂ ಜೈಲಿಂದ ವಾಪಸ್ ಬಂದಂಗೆ ಆಗುತ್ತೆ ಅಂತನ ದುಡ್ಡು ತಗೊಂತಾ ಇದ್ದೀನಿ ಅಷ್ಟೇನೆ. ಹಾ, ನೀವು ಆಮೇಲೆ ದುಡ್ಡು ಕೊಟ್ಟಿದ್ದೀನಿ ಅಂತ ನಾ ಎಲ್ಲರ ತಗೋ ಹೇಳ್ಕೊಳ್ಳೋದು, ಆಮೇಲೆ ಏನಾದರೂ ಬಂದು ದುಡ್ಡು ಕೊಡು ಅಂತ ವಾಪಸ್ ಗೀಸ್ ಕೇಳೋದು ಅದೆಲ್ಲ ಮಾಡಬಾರ್ದು. ಹಾ, ಅಯ್ಯೋ ಯಾಕಮ್ಮ ಶಿಲ್ಪ ಹಿಂಗೆ ಅನುಮಾನ ಪಡ್ತೀಯ? ನಾವು ಯಾರ ತಗೋ ಹೇಳಲ್ಲ ಕಣಮ್ಮ, ನಮ್ಮ ಮಗುಗೂ ಹೇಳಲ್ಲ. ತಗೊಳಮ್ಮ ದುಡ್ಡು ತಗೋ. ಹಾ ಸರಿ ಆಯ್ತಕ್ಕ, ತಗೊಂಡಿದ್ದೀನಿ, ನೀವೇನು ಚಿಂತೆ ಮಾಡಬೇಡಿ. ಇವತ್ತು ಅಲ್ಲೇ ಸಾಯಂಕಾಲ ಆಯಿತು, ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ವಾಪಸ್ ತಂತೀನಿ. ನೀವು ಬರ್ರಿ ಹೋಗೋಣ ಜೊತೆಗೆ.
ಸರಿ ಅಮ್ಮ, ಆಯಿತು, ನಾವು ಬರ್ತೀವಿ. ಬೆಳಗ್ಗೆ ಹೊತ್ತು ಮುಂಚೆನೇ ತಿಂಡಿ ಗಿಂಡಿ ತಿಂದು ಹೋಗೋಣ. ಹಾಂ,
ಆಯಿತು, ದುಡ್ಡು ಕೊಟ್ಟಿದ್ದೀರಲ್ವಾ, ಏನು ಚಿಂತೆ ಮಾಡಬೇಡಿ. ನಿಮ್ಮ ಕಷ್ಟ ನೋಡ್ಲಾರ್ದೇನೆ ನನಗೂ ಕಳ್ ಚುರುಕ್ ಅಂತೈತೆ, ಹಂಗಾಗಿ ದುಡ್ಡು ತಗೊಂಡೆ, ದುಡ್ಡು ತಗೊಂಡು ಬಿಡಿಸ್ತಾ ಇದ್ದೀನಿ ಅಂತನಾ ನಿಮಗೆ ಬೇಜಾರಾಗ್ತಿದ್ಯಾ?
ಅಯ್ಯೋ ಇಲ್ಲಮ್ಮ, ನಿನಗೂ ಕಷ್ಟ ಆಗಿದೆ ಅಂತ ಗೊತ್ತು. ನಿನಗೆ ಎಷ್ಟು ಕಷ್ಟ ಕೊಟ್ಟಿದ್ದಾನೆ ಅವನು, ಕಿಡ್ನಾಪ್ ಮಾಡಿ ಅಲ್ಲೆಲ್ಲ ಬಚ್ಚಿಟ್ಟು ಎಷ್ಟು ಕಷ್ಟ ಆಗಿದೆ ಅಂತ ಗೊತ್ತು. ನಾವು ನಿನಗೆ ಇನ್ನೂ ದುಡ್ಡು ಕೊಟ್ಟರು ಸಾಲಲ್ಲ. ಹಾಂ, ಹಂಗೆಲ್ಲ ಏನೂ ತಿಳ್ಕೊಂಬಲ್ಲ ಕಣಮ್ಮ.
ನಮಗೆ ಮಗನೇ ಮುಖ್ಯ ಕಣಮ್ಮ ದುಡ್ಡಿಗಿಂತನ. ಹಾಂ ಸರಿ, ಬರ್ತೀವಿ. ನನಗೂ ಬೇಜಾರೇ, ಏನು ಮಾಡೋದು, ಅವನ್ನ ಬಿಡ್ಸಕ್ಕೆ ನನಗಿಷ್ಟ ಇಲ್ಲ. ನಿಮ್ಮ ಮುಖ ನೋಡ್ಕೊಂಡು ಬಿಡ್ಸಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇನೆ. ಹಾಂ, ನನಗೆ ಎಷ್ಟು ನೋವಾಗಿದೆ ಅಂತ ನನಗೆ ಮಾತ್ರ ಗೊತ್ತು ಅವನಿಂದನ.
ಆಯಿತು ಬಿಡಮ್ಮ, ಬೇಜಾರು ಮಾಡ್ಕೋಬೇಡ, ಏನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಇನ್ಮೇಲೆ ಅವನು ನಿನ್ನ ತಂಟೆಗೆ ಬರಲ್ಲ. ಹ್ಞೂ, ಹಂಗೆ ನಾವು ನೋಡ್ಕೊತೀವಿ.
ಸರಿ ಅಣ್ಣ, ಆಯಿತು, ಹೋಗಿ ಬರ್ರಿ. ಬರ್ತೀವಮ್ಮ, ಎಣಿಸ್ಕೋ ದುಡ್ಡು ಸರಿಯಾಗೈತೆ, ಇಪ್ಪತ್ತೈದು ಸಾವಿರ. ಹ್ಞೂ. ಶಿಲ್ಪ, ಶಿಲ್ಪ, ಏನೇ ನಿನ್ ಪ್ಲಾನು? ಹಾ, ದುಡ್ಡು ತಗೊಂಡು ಆ ಸುರೇಶನ ಜೈಲಿಂದ ಬಿಡಿಸ್ತಾ ಇದೀಯ ನೀನು? ಇದಕ್ಕೆ ನಾನು ನೀನ್ ಲಾಟ್ರಿ ಹೊಡೆದೈತೆ ಅಂತ ಹೇಳ್ತಾ ಇದ್ದಿದ್ದು. ಅಯ್ಯೋ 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 ಅಯ್ಯೋ, ಏನಿದು ಇಪ್ಪತ್ತೈದು ಸಾವಿರ ರೂಪಾಯಿ? ಹಾ, ಇದಿನ್ನು ಕಡಿಮೆನೇ ಆಯ್ತು ಕಣೆ ರಾಣಿ, ಇನ್ನು ಜಾಸ್ತಿನೇ ಕೊಡ್ಬೇಕಾಗಿತ್ತು. ಹೋದ್ರೆ ಹೋಗ್ಲಿ ಅಂತ ನಾ ಇದನ್ನ ತಗೊಂಡು ಆ ಸುರೇಶನ ಜೈಲಿಂದ ಬಿಡ್ಸಕ್ಕೆ ಒಪ್ಕೊಂಡಿದ್ದೀನಿ ಅಷ್ಟೇನೆ. ಹಾ ಬಿಡು, ಅವ್ನು ನನಗೆ ಮಾಡಿರೋ ಮೋಸಕ್ಕೆ ಇದು ಯಾವ್ದಕ್ಕೂ ಅಲ್ಲ. ಹಾ, ನಾನ್ ದುಡ್ಡು ಅಂತ ಇರೋದು ಅಲ್ವೇ? ಯಾರಾದ್ರೂ ಏನ್ ಅಂದ್ಕಮಲ್ಲ ಅಲ್ಲ, ಈ ಹುಡುಗಿ ಏನ್ ದುಡ್ಡು ತಗೊಂಡು ಕಿಡ್ನಾಪ್ ಮಾಡಿದ್ರು ಜೈಲಿಂದ ಬಿಡಿಸ್ತಾ ಇತ್ತಲ್ಲ, ಬುದ್ಧಿಗಿದ್ದಿ ಐತೋ ಇಲ್ವೋ ಅಂತನ ಬೈಕಮ್ಮಲ್ವಾ ಗೊತ್ತಾದ್ರೆ? ಹಾ, ಯಾರು ಬೈಕಂತಾರೆ? ಯಾರಿಗೂ ಹೇಳಲ್ಲ ಅವರು, ಯಾರಿಗೂ ಗೊತ್ತಾಗೋದು ಇಲ್ಲ. ಹಾ, ನಿನಗೊಬ್ಳಿಗೆ ಗೊತ್ತು, ನೀನು ಹೇಳಲ್ಲ ಅಂತ ಗೊತ್ತು, ನೀನ್ ಯಾರಿಗೂ ಹೇಳ್ಬೇಡ ಆಮೇಲೆ. ಹಾ, ನಮ್ಮ ಮಾವನಿಗೆ ಗೊತ್ತು, ನಮ್ಮ ಮಾವನೇ ಕರ್ಕೊಂಬಂದಿದ್ದು. ಬೆಳಗ್ಗೆ ಬಂದು ಕೇಳ್ಕೊಂಡ್ರು ಹಿಂಗೆ. ಅದಕ್ಕೆ ನಾನು ಒಪ್ಲಿಲ್ಲ, ಬಿಲ್ಕುಲ್ ಒಪ್ಲಿಲ್ಲ. ತಿರ್ಗಾ ಅಕ್ಕ ಯಾಕೆ ಕಣ್ಣೀರಾಗ್ತಾ, ದುಡ್ಡು ಕೊಡ್ತೀವಿ ಕಣಮ್ಮ, ಹೆಂಗಾದ್ರೂ ಮಾಡಿ ಬಿಡಿಸು ನನ್ನ ಮಗನ್ನ ಅಂತ ಹೇಳ್ತಾ, ಹಂಗೂ ಇನ್ನೇನು ಮಾಡೋದು ಅಂತನ ಪಾಪ ಅಂತನ ನಾನು ದುಡ್ಡು ತಗೊಂಡು ಬಿಡ್ಸಕ್ಕೆ ಒಪ್ಕೊಂಡೆ ಅಷ್ಟೇನೆ. ಹಾಂ ಬಿಡು, ನನಗೂ ಹೆಂಗೋ ದುಡ್ಡು ಬೇಕಾಗಿತ್ತು, ಈಗ ದುಡ್ಡು ಸಿಕ್ತು ಅವ್ನಿಗೆ, ಅವ್ರಿಗೆ ಅವನ ಮಗ ಬಿಡುಗಡೆ ಆಗ್ಬೇಕಾಯ್ತು, ಎರಡೂ ಆಯ್ತಲ್ಲ, ನಮಗೂ ಅನುಕೂಲ ಆಯ್ತು, ಅವ್ರಿಗೂ ಅನುಕೂಲ ಆಯ್ತು. ಇಲ್ಲಿದ್ರೆ ಅವರು ಅವ್ನಿಗೆ ಬೇಲ್ ತಗೊಂಬಕ್ಕೆ ಎಷ್ಟು ಓಡಾಡ್ಬೇಕಾಗಿತ್ತು ಹೇಳು? ಹಾಂ, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡೋ ಬದಲು ನನಗೆ ಕೊಟ್ಟಿದ್ದಾರೆ ಅಷ್ಟೇನೆ. ಹಾಂ, ನನಗೆ ಇವಾಗ ಜೀವನಕ್ಕೆ ಒಂದು ಆಧಾರ ಆಯ್ತು ಬಿಡು. ಹಾಂ, ಯಾವಾಗ ಹೆಂಗೆ ಅಂತ ನಾ ಹೇಳಕ್ಕಾಗಲ್ಲ, ಇಷ್ಟು ದುಡ್ಡು ದುಡಿಯೋಕ್ಕಾಗುತ್ತಾ? ಒಂದು ವರ್ಷ ಆದ್ರೂ ದುಡಿಯೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಹಾ, ಹಂಗಿದ್ಮೇಲೆ ಈ ದುಡ್ಡು ತಗೊಂಡು ಬಿಡುಗಡೆ ಮಾಡ್ಸೋದೇ ಒಳ್ಳೇದು ಅಂತ ತಗೊಂಡೆ. ಅದಾಗ ಏನೈತಿ ತಪ್ಪು ರಾಣಿ? ಹಾ ಬಿಡು. ಅಲ್ಲ, ತಪ್ಪೇನು ಇಲ್ಲ, ನೀನ್ ತಗೊಂಡಿರೋದ್ರಲ್ಲಿ ತಪ್ಪೇನು ಇಲ್ಲ ಬಿಡು, ಒಳ್ಳೇದೇ ಆಯ್ತು. ಆ ಸುರೇಶ ಮಾಡಿರೋ ಇದಕ್ಕೆ ಇನ್ನು ಇವರು ಇನ್ನು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರು ಹಾ ಲಾಸ್ ಏನೂ ಇರ್ಲಿಲ್ಲ, ಒಳ್ಳೇದೇ ಮಾಡಿದ್ಯಾ ಹೆಂಗೋ, ನಿನಗಾದ್ರೂ ದುಡ್ಡು ಆಯ್ತಲ್ಲ, ಅನುಕೂಲ ಆಯ್ತು ಬಿಡು. ಏ ಒಂಥರ ಲಾಟ್ರಿ ಹೊಡೆದಂಗೆ ಆಯ್ತು. ಹ್ಮ್, ನಾನು ಏನಪ್ಪ ಹೇಳ್ತಾ ಇದ್ದಾಳೆ ಇವಳು ಅಂತ ತಿಳ್ಕೊಂಡಿದ್ದೆ. ಹಂಗಾರೆ ನಾಳೆಗೆ ಹೋಗಿ ಕಂಪ್ಲೇಂಟ್ ವಾಪಸ್ ತಂತೀಯಾ? ಏನಕ್ಕೆ ತಂತಿದ್ಯಾ ವಾಪಸ್ ಅಂತಂದ್ರೆ? ಅಯ್ಯೋ, ಏನಕ್ಕೆ ಅಂದ್ರೆ ನಾವು ಅವರು ರಾಜಿ ಆದ್ವಿ, ಹಂಗಾಗಿ ವಾಪಸ್ ತಾಂತಾ ಇದೀವಿ. ಅವ್ರ ಅಪ್ಪ ಅಮ್ಮ ಹಿಂಗ್ ಕಣ್ಣೀರ್ ಹಾಕಿದ್ರು, ಮಗ ಇಲ್ದೆ ನಾವು ಜೀವ ಸಹಿತ ಇರಲ್ಲ ಅಂತನ, ಹಂಗಾಗಿ ನನ್ನಿಂದನ ಅವ್ರು ಸಾಯೋದ್ ಬೇಡ, ಅವ್ರು ಚೆನ್ನಾಗಿರ್ಲಿ ಅಂತನ ಏನೋ ಒಂದ್ ದಯೆಯಿಂದನ ವಾಪಸ್ ತಾಂತಾ ಇದೀನಿ ಅಷ್ಟೇ ಅಂತನ ಪೊಲೀಸ್ನವ್ರಿಗೆ ಹೇಳಿದ್ರಾಯ್ತು ಬಿಡು. ಹಾ, ಅವ್ರಿಗೇನು ನಾವೇ ರಾಜಿ ಆದ್ರೆ ಅವ್ರಿಗೆ ಅವ್ರೇನ್ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಅವರೇ ರಾಜಿ ಆಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಾಪಸ್ ತಾಂತಾರೆ ಅಂದ್ರೆ ವಾಪಸ್ಸು ತಗೊಳ್ರಿ ಅಂತಾರೆ. ಅವ್ರು ಏನು ಅನ್ನಲ್ಲ ಬಿಡೇ ರಾಣಿ, ಅವ್ರು ಯಾಕಂತಾರೆ? ಹಾ, ಎಲ್ಲ ನಮ್ ಕೈಯಾಗಿರೋದು ಅದೆಲ್ಲಾನ. ಹ್ಮ್, ಕಂಪ್ಲೇಂಟ್ ಕೊಟ್ಟೋಣ ಅಂತಾನೆ ವಾಪಸ್ ತಗೊಂಬಕ ಅಂತ ಅಧಿಕಾರ ಇರೋದು ನನಗೇನೆ.
ಅದು ಸರಿನೇ. ಸರಿ ಅಮ್ಮ, ಹೋಗಿ ಮೊದಲು ದುಡ್ಡು ಬಚ್ಚಿಟ್ಕೊ ಹೋಗು. ಆಮೇಲೆ ನಿನ್ ಗಂಡಗೆ ಸಿಕ್ಕರೆ ಏನಿಲ್ಲ, ಅವನೇ ಕುಡ್ದು ಖಾಲಿ ಮಾಡ್ತಾನೆ, ಬಡ್ದು ಬಾಯಿಗೆ ಹಾಕ್ಯಂತಾನೆ. ಸೇಳಿನೂ ನಿನ್ ಗಂಡನೂ ಸೇರ್ಕೊಂಡು ಸುಮ್ಮನೆ ಆ ದುಡ್ಡನಾಗೆ ದುಡ್ಡು ತಗೊಂಡೋಗಿ ಬ್ಯಾಂಕಿಗೆ ಇಕ್ಕು, ಇಲ್ಲಾಂದ್ರೆ ಏನಾರ ಒಡವೆ ಗಿಡವೆ ಮಾಡಿಸ್ಕೊ. ಹ್ಞೂ ಹೌದು, ನೋಡೋಣ, ಮೊದಲು ತಗೊಂಡೋಗಿ ಬ್ಯಾಗ್ನ ಕಿಕ್ಕೋಬೇಕು. ಹ್ಞೂ ಹೆಂಗೋ ಶಿಲ್ಪ, ನೀನು ದುಡ್ಡು ದುಡ್ಡು ಅಂತ ಆಸೆ ಪಟ್ಟಿದ್ಕೂ ಈಗ ಆ ಸುರೇಶ್ನಿಂದನೇ ನಿನಗೆ ದುಡ್ಡು ಸಿಕ್ಕಂಗಾಯ್ತು ಅಲ್ವೇ? ಹ್ಞೂ ಸರಿಯಮ್ಮ, ಹುಷಾರು, ಬರ್ತೀನಿ. ಹೆಂಗೋ ಬಿಡ ರಾಣಿ, ಈ ಮೂಲಕನಾದ್ರೂ ದೇವರು ನಮ್ಮ ಮೇಲೆ ಕರುಣೆ ತೋರೇನೆ ಅನ್ಕೊಂಡು ಹಾಂ ಖುಷಿ ಪಡ್ಬೇಕು ಅಷ್ಟೇನೆ. ಹ್ಞೂ ಸರಿ ಆಯ್ತು, ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.